Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ಅನುದಿನದ ವಾಕ್ಯ ಭಾಗಕ್ಕಾಗಿ ನಿಮ್ಮನ್ನ ಸ್ವಾಗತಿಸ್ತಿದ್ದೀನಿ. ಬನ್ನಿ, ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು 8ನೇ ಅಧ್ಯಾಯ 32ನೇ ವಚನ. ಮಕ್ಕಳಿರ, ಈಗ ನನ್ನ ಕಡೆಗೆ ಕಿವಿಗೊಡಿರಿ, ನನ್ನ ಮಾರ್ಗಗಳನ್ನು ಅನುಸರಿಸುವವರು ಧನ್ಯರೇ ಸರಿ. ಪ್ರಿಯರೇ, ನಿಜವಾದಂಥ ಧನ್ಯರು ಯಾರು? ಸ್ವಾಮಿ ಹೇಳ್ತಿದ್ದಾನೆ, ಮಕ್ಕಳಿರ, ಈಗ ನನ್ನ ಕಡೆಗೆ ಕಿವಿಗೊಡ್ರಿ ಮತ್ತು ನನ್ನ ಮಾರ್ಗವನ್ನ ಅನುಸರಿಸಿ ನಡೆಯುವವರು ನಿಜವಾದ ಧನ್ಯರು ಎಂಬುದಾಗಿ ಹೇಳ್ತಿದ್ದಾನೆ. ಪ್ರಿಯರೇ, ನಾವು ಅನೇಕ ಸಾರಿ ದೇವರ ಮಾತುಗಳಿಗೆ ಕಿವಿಗೊಡದೆ, ಸರಿಯಾಗಿ ದೇವರ ಮಾತನ್ನು ನಾವು ಅರ್ಥ ಮಾಡಿಕೊಳ್ಳದೆ, ಆತನ ಆಜ್ಞೆಗೆ ವಿಧೇಯರಾಗದೆ ನಮ್ಮ ಮನಸ್ಸಿಗೆ ಬಂದಂಥ ಮಾರ್ಗಗಳಲ್ಲಿ ನಾವು ಹೋಗ್ಬಿಡ್ತೀವಿ. ಅನೇಕ ಸಾರಿ ದೇವರಿಗೆ ವಿರೋಧವಾದ ಮಾರ್ಗಗಳಲ್ಲಿ ನಾವು ಹೋಗ್ತೀವಿ. ಅನೇಕ ವಿಧವಾಗಿ ತಪ್ಪಾದ ಮಾರ್ಗದಲ್ಲಿ ಹೋಗ್ತೀವಿ. ತಂದೆ ತಾಯಿಗಳು ನಮ್ಮನ್ನ ಒಳ್ಳೆ ಮಾರ್ಗದಲ್ಲಿ ನಡೆಸಬೇಕು ಎಂಬುದಾಗಿ ಅವರು ಕಷ್ಟಪಡ್ತಾರೆ, ಮತ್ತೆ ನಮ್ಮನ್ನ ಶಿಕ್ಷಿಸ್ತಾರೆ ಒಳ್ಳೆ ಮಾರ್ಗದಲ್ಲಿ ಹೋಗ್ಲಿ ಅಂತ. ಆದ್ರೆ ಅವ್ರಿಗೆ ಗೊತ್ತಿಲ್ಲದಂತೆ ಎಷ್ಟೋ ಮಕ್ಕಳುಗಳು ದಾರಿ ತಪ್ಪಿ ಹೋಗೋದನ್ನ ನೋಡ್ತೀವಿ, ತಪ್ಪಾದ ಮಾರ್ಗದಲ್ಲಿ ಹೋಗೋದನ್ನ ನೋಡ್ತೀವಿ. ಆದ್ರೆ ಅವ್ರ ಜೀವಿತದಲ್ಲಿ ಆ ರೀತಿಯಾಗಿ ಹೋಗುವಾಗ ಅನೇಕ ಶ್ರಮೆ, ಅನೇಕ ಶೋಧನೆ, ಅನೇಕ ಅವಮಾನದಲ್ಲಿ ಸಿಕ್ಕಿ ಬೀಳ್ತಾರೆ. ಅದಕ್ಕೆ ದೇವರು ನಮಗೆ ತಂದೆಯಾಗಿದ್ದಾನೆ, ನಾವು ಆತನಿಗೆ ಮಕ್ಕಳಾಗಿದ್ದೀವಿ. ಆದ್ರಿಂದ ಸ್ವಾಮಿ ಹೇಳ್ತಾನೆ, ಮಕ್ಕಳಿರ, ಈಗ ನನ್ನ ಕಡೆಗೆ ಕಿವಿಗೊಡ್ರಿ ಮತ್ತು ನನ್ನ ಮಾರ್ಗವನ್ನ ಅನುಸರಿಸುವವರು ನಿಜವಾಗ್ಲೂ ಧನ್ಯರು ಅಂತ ಹೇಳ್ತಾರೆ. ಹಾಗಾದ್ರೆ ನಾವು ದೇವರ ಮಾರ್ಗವನ್ನ ಅನುಸರಿಸ್ತಿದ್ದೀವಾ? ದೇವರ ಮಾರ್ಗದಲ್ಲಿ ನಾವು ನಡೀತಿದ್ದೀವಾ ಪ್ರೇರೆ? ಅಥವಾ ನಮ್ಮ ಸ್ವಂತ ಮಾರ್ಗದಲ್ಲೇ ಹೋಗ್ತಿದ್ದೀವಾ? ಅಥವಾ ಇತರರ ತೋರಿಸುವಂತ ಮಾರ್ಗದಲ್ಲಿ, ಅಂದ್ರೆ ಇತರರು ವಂಚಿಸುವಂಥದ್ದು, ಮೋಸಪಡಿಸುವಂತ ಮಾರ್ಗದಲ್ಲಿ ಹೋಗ್ತಿದ್ದೀವಾ? ಮತ್ತೆ ನಾವೇನಾದ್ರೂ ತಪ್ಪಾದ ಮಾರ್ಗದಲ್ಲಿ ಇದ್ದೀವಾ? ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಳಬೇಕು ಪ್ರೇರೆ. ದೇವರು ಹೇಳ್ತಿದ್ದಾರೆ, ನನ್ನ ಮಾರ್ಗದಲ್ಲಿ ನಡೆಯುವವನು ನಿಜವಾದ ಧನ್ಯನು ಎಂಬುದಾಗಿ. ಆದ್ರಿಂದ ದೇವರ ಮಾರ್ಗದಲ್ಲಿ ನಡೆಯುವವರು ಧನ್ಯರು. ಹಾಗಾದ್ರೆ ಪ್ರಿಯರೇ, ನಾವು ದೇವರ ಮಾರ್ಗದಲ್ಲಿ ನಡೆಯುವುದಕ್ಕೆ ಒಪ್ಪಿಸಿಕೊಡೋಣ ಬನ್ನಿ ಪ್ರಿಯರೇ. ಹಾಗಾದ್ರೆ ಒಂದು ವೇಳೆ ನಾವು ತಪ್ಪಾದ ಮಾರ್ಗದಲ್ಲಿದ್ರೆ ನಮ್ಗೆ ಗೊತ್ತಿದೆ ನಾವು ಯಾವ ಮಾರ್ಗದಲ್ಲಿ ಹೋಗ್ತಿದ್ದೀವಿ ಅಂತ, ನಮ್ಗೆ ಗೊತ್ತಿದೆ ನಮ್ಮ ಕುಟುಂಬ ಯಾವ ಮಾರ್ಗದಲ್ಲಿ ಹೋಗ್ತೈತೆ ಅಂತ, ನಮ್ಗೆ ಗೊತ್ತಿದೆ ನಾವು ನಮ್ಮ ಆತ್ಮಿಕ ಜೀವಿತವು ಯಾವ ಮಾರ್ಗದಲ್ಲಿ ಹೋಗ್ತೈತೆ ಎಂಬುದಾಗಿ, ನಮ್ಗೆ ಗೊತ್ತಿದೆ ನಮ್ಮ ಉದ್ದೇಶಗಳು, ನಮ್ಮ ಗುರಿ ಏನಾಗಿದೆ ಎಂಬುದಾಗಿ. ಅನೇಕರಿಗೆ ತಾವು ಹೋಗುವ ಮಾರ್ಗಗಳೇ ಗೊತ್ತಾಗಲ್ಲ, ತಾವು ಯಾವ ಮಾರ್ಗದಲ್ಲಿ ಹೋಗ್ತಿದ್ದೀವಿ, ಅದು ಸರಿನೋ ತಪ್ಪೋ ಎಂಬುದಾಗಿ ಅರ್ಥನೇ ಮಾಡಿಕೊಳ್ಳಲ್ಲ. ಆದ್ರಿಂದ ಅವರು ಆ ಮಾರ್ಗದಲ್ಲಿ ಹೋಗಿದ್ದೀನಿ ಯಾವ್ದಾದ್ರೂ ಸಮಸ್ಯೆಗಳಲ್ಲಿ ಸಿಕ್ಕಿ ಬೀಳ್ತಾರೆ ಪ್ರಿಯರೇ, ಯಾವ್ದಾದ್ರೂ ಅವಮಾನದಲ್ಲಿ ಸಿಕ್ಕಿ ಬೀಳ್ತಾರೆ. ಆನಂತರ ಅಯ್ಯಯ್ಯೋ, ಈ ಮಾರ್ಗದಲ್ಲಿ ಬರಬಾರ್ದಾಗಿತ್ತು, ಈ ಮಾರ್ಗದಲ್ಲಿ ನಾನು ಜೀವಿಸಬಾರ್ದಾಗಿತ್ತು ಎಂಬುದಾಗಿ ವ್ಯಥೆ ಪಡ್ತಾರೆ ಪ್ರಿಯರೇ. ಹಾಗಾದ್ರೆ ದೇವ್ರು ಹೇಳ್ತಿದ್ದಾನೆ, ಮಕ್ಕಳ, ನೀವು ನನ್ನ ಸ್ವರಕ್ಕೆ ಕಿವಿಗೊಡ್ರಿ. ದೇವರ ಸ್ವರಕ್ಕೆ ಕಿವಿಗೊಡುವಾಗ ದೇವರು ನಮ್ಮನ್ನ ತನ್ನ ಮಾರ್ಗದಲ್ಲಿ ನಡೆಸ್ತಾನೆ, ಆತ ನೀತಿ ಮಾರ್ಗದಲ್ಲಿ ನಮ್ಮನ್ನು ನಡೆಸ್ತಾನೆ, ನಮ್ಮನ್ನ ಇಕ್ಕಟ್ಟು ಸಮಸ್ಯೆಗಳು ಇಲ್ಲದಿರುವ ಮಾರ್ಗದಲ್ಲಿ ನಡೆಸ್ತಾನೆ. ಸೈತಾನನು ಒಡ್ಡಿದಂತ ಆತನ ಬಲೆ ಎಂಬ ಮಾರ್ಗದಿಂದ ನಮ್ಮನ್ನು ತಪ್ಪಿಸಿ ನಮ್ಮನ್ನ ಬಲೆಯಲ್ಲಿ ಸಿಕ್ಕಿ ಬೀಳದ ಹಾಗೆ ದೇವರು ನಮ್ಮನ್ನು ನಡೆಸುವವನಾಗಿರ್ತಾನೆ ಪ್ರಿಯ. ಅದಕ್ಕಾಗಿ ನೋಡಿ, ಕೀರ್ತನೆ 32:8ನೇ ವಚನದಲ್ಲಿ ನೋಡ್ತೀವಿ, ಯೆಹೋವನು ನಿನ್ನನ್ನು ಉಪದೇಶಿಸಿ ನಡೆಯಬೇಕಾದ ಮಾರ್ಗವನ್ನ ಕಟಾಕ್ಷವಿಟ್ಟು ಆಲೋಚನೆ ಹೇಳ್ಕೊಡ್ತೀನಿ ಅಂತ ಹೇಳ್ತಾನೆ ಪ್ರಿಯ. ಹಾಗಾದ್ರೆ ದೇವರಿಗೆ ನಮ್ಮನ್ನು ಸಮರ್ಪಿಸುವಾಗ ಆತ ನಮಗೆ ಬೋಧಿಸ್ತಾನೆ, ಇದು ಈ ಮಾರ್ಗ ಒಳ್ಳೇದಾಗಿದೆ, ಇದರಲ್ಲಿ ನೀನು ಹೋದ್ರೆ ನೀನು ಆಶೀರ್ವದಿಸಲ್ಪಡ್ತಿ, ಈ ಮಾರ್ಗ ಚೆನ್ನಾಗಿದೆ, ಈ ಮಾರ್ಗದಲ್ಲಿ ಹೋಗೋದ್ರಿಂದ ನಿನ್ನ ವಿದ್ಯಾಭ್ಯಾಸಗಳು ಆಶೀರ್ವದಿಸಲ್ಪಡ್ತದೆ, ಈ ಮಾರ್ಗದಲ್ಲಿ ಹೋದ್ರೆ ನಿನ್ನ ಕುಟುಂಬವಾಗಿ ಚೆನ್ನಾಗಿರ್ತಿ, ನಿನ್ನ ಕುಟುಂಬದಲ್ಲಿ ಸಮಾಧಾನ ಇರ್ತದೆ, ನಿಜವಾಗ್ಲೂ ಕೂಡ ನಿನ್ನ ಆತ್ಮಿಕ ಜೀವಿತ ಚೆನ್ನಾಗಿರ್ತದೆ, ನೀನು ಆತ್ಮಿಕವಾಗಿ ಬೆಳವಣಿಗೆನ ಕಾಣ್ತಿ, ಈ ಮಾರ್ಗದಲ್ಲಿ ಹೋಗೋದಾದ್ರೆ ನೀನು ಮಾಡುವ ವ್ಯಾಪಾರ ಬಿಸ್ನೆಸ್ ಆಶೀರ್ವದಿಸಲ್ಪಡುತ್ತದೆ ಎಂಬುದಾಗಿ ದಿನನಿತ್ಯವೂ ದೇವರು ನಮಗೆ ಬೋಧಿಸ್ತಾನೆ. ಹಾಗಾದ್ರೆ ನಾವು ದೇವರ ಮಾತಿಗೆ ವಿಧೇಯರಾಗಿ, ದೇವರೇ ನಿನ್ನ ಮಾರ್ಗವನ್ನ ನನಗೆ ತಿಳಿಸು, ನಿನ್ನ ಆಲೋಚನೆ ನನಗೆ ಹೇಳ್ಕೊಡು ಎಂಬುದಾಗಿ ನಾವು ಕೇಳಬೇಕು ಪ್ರಿಯರೇ. ಆದ್ರಿಂದ ಯಾವಾಗ ನಾವು ದೇವರ ಆಲೋಚನೆಗಳಿಗೆ ನಮ್ಮ ಮನಸ್ಸು ಕೊಡ್ತೀವೋ, ಯಾವಾಗ ದೇವರ ಆ ಮಾತಿಗೆ ನಾವು ಕಿವಿ ಕೊಡ್ತೀವೋ, ಆಗ ಆತ ನಾವು ನಡೆಯಬೇಕಾದ ಮಾರ್ಗವನ್ನ ತೋರಿಸ್ತಾನೆ ಪ್ರಿಯರೇ. ಕೀರ್ತನೆಗಾರನಾದ ದಾವೀದನು 23ನೇ ಅಧ್ಯಾಯದಲ್ಲಿ ಹೀಗೆ ಹೇಳ್ತಾನೆ, ಆತನು ನನ್ನನ್ನ ನೀತಿ ಮಾರ್ಗಗಳಲ್ಲಿ ನಡೆಸ್ತಾನೆ ಎಂಬುದಾಗಿ. ಹಾಗಾದ್ರೆ ಯಾರ್ಯಾರು ದೇವರಿಗೆ ತಮ್ಮನ್ನ ಒಪ್ಪಿಸಿ ಕೊಡ್ತಾರೋ, ಯಾರೆಲ್ಲ ದೇವರ ಮಾತಿಗೆ ಕಿವಿಗೊಡ್ತಾರೋ ಅವರನ್ನ ಆತನು ತನ್ನ ಮಾರ್ಗದಲ್ಲಿ ನಡೆಸ್ತಾನೆ. ಆತನ ಮಾರ್ಗದಲ್ಲಿ ನಡೆಯುವಾಗ ಕೊರತೆಗಳಾಗ್ಲಿ, ಹೋರಾಟ ಆಗ್ಲಿ, ಸಮಸ್ಯೆ ಆಗ್ಲಿ, ನಿಂದನೆಗಳಾಗ್ಲಿ ಬಂದ್ರೂ ಕೂಡ ಪ್ರೇರೆ, ದೇವರು ಅವುಗಳ ಮೇಲೆ ನಮಗೆ ಜಯ ಕೊಡ್ತಾನೆ. ಯಾಕಂದ್ರೆ ಆತನ ಮಾರ್ಗ ರಾಜ್ಯ ಮಾರ್ಗವಾಗಿದೆ. ಅದು ನೋಡಿ, ಅದು ಇಕ್ಕಟ್ಟಾಗಿರ್ಬೋದು, ಹೋರಾಟ ಆಗಿರ್ಬೋದು, ಅವಮಾನ ಆಗಿರ್ಬೋದು, ನಮ್ಗೆ ಕಾಣುವಂಥದ್ದು ಅಯ್ಯೋ ಇದು ಕಷ್ಟ ಅನ್ನಿಸ್ಬೋದು, ಆದ್ರೆ ಅದರ ಮೂಲಕವಾಗಿ ನಮಗೆ ದೊಡ್ಡ ದೊಡ್ಡ ಆಶೀರ್ವಾದವನ್ನು ಕೊಡ್ತಾನೆ. ನೋಡಿ, ಕ್ರಿಸ್ತನ ಹಿಂದೆ ಹೋಗುವಂತ ಮಾರ್ಗ ಅದು ಹೂವಿನ ಹಾದಿಯಲ್ಲ ಅಂತ ಹೇಳ್ತಾರೆ ಭಕ್ತರು. ಯಾಕಂದ್ರೆ ಅದು ಕಲ್ಲು ಮುಳ್ಳುಗಳು ಚುಚ್ಚುವಂತ ಮಾರ್ಗ ಎಂಬುದಾಗಿ. ಆದ್ರೆ ಪ್ರಿಯರೇ, ಆ ಮಾರ್ಗದಲ್ಲಿ ನಮಗೆ ಜಯವು, ಆನಂದವು, ಸಂತೋಷವು, ಸಕಲ ವಿಧವಾದ ಆಶೀರ್ವಾದಗಳು ಕರ್ತನಿಟ್ಟಿದ್ದಾನೆ. ಹಾಗಾದ್ರೆ ನಮ್ಮನ್ನ ನಾವು ದೇವರ ಮಾತಿಗೆ ಒಪ್ಪಿಸಿಕೊಡೋದಾದ್ರೆ, ದೇವರ ಮಾತಿನ ಪ್ರಕಾರ ನಾವು ಜೀವಿಸುವುದಕ್ಕಾಗಿ ಆತನ ಸ್ವರವನ್ನ ಕೇಳುವುದಾದ್ರೆ, ವಿಧೇಯರಾಗುವುದಾದ್ರೆ ಆತ ನಮ್ಮನ್ನು ನಡೆಸ್ತಾನೆ. ನಾವು ಮಾಡ್ಬೇಕಾಗಿರೋದೇನು? ದೇವ್ರೇ, ನೀನು ನನಗೆ ಆಲೋಚನೆ ಹೇಳ್ಕೊಡು, ನೀನು ಒಪ್ಪುವ ಮಾರ್ಗದಲ್ಲಿ ನನ್ನ ನಡೆಸು ಎಂಬುದಾಗಿ ನಾವು ಪ್ರಾರ್ಥಿಸುವವರಾಗಿರ್ಬೇಕು. ದೇವ್ರೇ, ನನ್ನ ಕುಟುಂಬವನ್ನ ನಿನ್ನ ಆಲೋಚನೆ ಪ್ರಕಾರ ನಡೆಸುವುದಕ್ಕೆ ನನಗೆ ಸಹಾಯ ಮಾಡು, ನನ್ನ ಕುಟುಂಬನ ನಿನ್ನ ಮಾರ್ಗದಲ್ಲಿ ನಡೆಸು ಎಂಬುದಾಗಿ ನಾವು ಪ್ರಾರ್ಥಿಸ್ಬೇಕು ಪ್ರಿಯರೇ. ಆಗ ದೇವರು ನಮ್ಮನ್ನು ನಡೆಸ್ಕೊಂಡು ಹೋಗ್ತಾನೆ. ಒಂದ್ ವೇಳೆ ಆತ್ಮಿಕ ಜೀವಿತದಲ್ಲಿ ತಪ್ಪಾದ ಮಾರ್ಗಗಳಲ್ಲಿ ಹೋಗ್ತಿದ್ದೀರಾ, ದೇವರ ಬಳಿಯಲ್ಲಿ ಕೇಳಿ, ದೇವರೇ ನನಗೆ ಆಲೋಚನೆ ಹೇಳ್ಕೊಡ್ತೀನಿ ಅಂತ ಹೇಳಿದೆಯಲ್ಲ, ಆಲೋಚನೆ ಕೊಡು ಮತ್ತು ನಿನ್ನ ಆತ್ಮಿಕ ಮಾರ್ಗದಲ್ಲಿ ನಿನ್ನ ಅನ್ಯೋನ್ಯತೆಯಲ್ಲಿ ನನ್ನ ನಡೆಸು, ನೀನು ಇಷ್ಟಪಡುವ ಮಾರ್ಗದಲ್ಲಿ ನಾನು ಜೀವಿಸುವಂತೆ ಸಹಾಯ ಮಾಡು ಎಂಬುದಾಗಿ ನೀವು ಒಪ್ಪಿಸಿಕೊಡೋದಾದ್ರೆ ಖಂಡಿತವಾಗಿ ದೇವರು ತನ್ನ ನೀತಿಯ ಮಾರ್ಗದಲ್ಲಿ ನಡೆಸ್ತಾನೆ. ಹಾಗಾದ್ರೆ ಬನ್ನಿ ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದ ದೇವರೇ, ನಿನ್ನ ಮಾತಿಗೆ ನಾವು ವಿಧೇಯರಾಗ್ತೀವಿ ಸ್ವಾಮಿ. ಅಪ್ಪ, ನೀನು ಒಪ್ಪುವಂತ ಮಾರ್ಗದಲ್ಲಿ ನಡೆಸು. ಯೆಹೋವನೆಂಬ ನಾನು ನಿನ್ನನ್ನು ಕಟಾಕ್ಷಿಸಿ ಆಲೋಚನೆ ಹೇಳ್ಕೊಡ್ತೀನಿ, ನಾನು ಮಾರ್ಗ ನಡೆಸ್ತೀನಿ ಅಂತ ಹೇಳ್ತೀಯಲ್ಲ, ನಿನಗೆ ಸ್ತೋತ್ರ. ನಿನ್ನ ಮಾರ್ಗದಲ್ಲಿ ನಡೆಯುವುದಕ್ಕೆ, ನಿನ್ನ ಆಲೋಚನೆ ಕೇಳುವುದಕ್ಕೆ ಯಾರೆಲ್ಲ ತಮ್ಮನ್ನು ತಾವು ಸಮರ್ಪಿಸಿ ಕೊಡ್ತಿದ್ದಾರೋ ಆ ಮಕ್ಕಳನ್ನು ಆಶೀರ್ವದಿಸು, ಬಲಪಡಿಸು. ಇಂದಿನಿಂದ ನಿನ್ನ ಆಲೋಚನೆ ಪ್ರಕಾರ ನಿನ್ನ ಮಾರ್ಗದಲ್ಲಿ ಪ್ರತಿಯೊಬ್ಬೊಬ್ಬರು ನಡೆಸಬೇಕಾಗಿ, ಯೇಸುವಿನ ನಾಮದಲ್ಲಿ ನಡೆಯುವುದಕ್ಕೆ ಅವರಿಗೆ ಕೃಪೆಯನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೀವಿ ತಂದೆಯಾದ ದೇವರೇ, ಆಮೆನ್. Praise Lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.